ನಮ್ಮ ಎಂ ಪಿ ಎಲೆಕ್ಷನ್ಗೂ ಆಮೇಲೆ ತಾಲೂಕ್ ಪಂಚಾಯತ್ಗೂ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಕ್ಕೂ ಮುಂದಿನ ದಿನಗಳಲ್ಲೂ ನಾನು ಇಲ್ಲಿ ಎಮ್ ಎಲ್ ಎ ಆಗೋ ಪಕ್ಷವನ್ನು ಬಲಪಡಿಸಬೇಕಾಗಿ ಜೈ ಕಾಂಗ್ರೆಸ್ ಜೈ ಬರಾಬಾರ್ ಎಲ್ಲರಿಗೂ ನಮಸ್ಕಾರ ವೇದಿಕೆ ಮೇಲೆ ವಾಸನೆ ನಮ್ಮ ಬ್ಲ್ಯಾಕ್ ಅಧ್ಯಕ್ಷರಾದಂಥ ನೀಲಕಂಠರಣ್ಣ ಅವರೇ ಇನ್ನೊಂದು ಬ್ಲಾಕ್ ಅಧ್ಯಕ್ಷರಾದಂಥ ಅಮನ್ ಅವರೇ ವರ್ಲ್ಡ್ ಬ್ಯಾಂಕ್ ಅಧ್ಯಕ್ಷರಾದಂಥ ಆರ್ ಆರ್ ರಾಜೇಂದ್ರಣ್ಣನವರೇ ಮಂಜನಾವರೇ ಅರವಿಂದನವರೇ ಚೋಡಸಬನವ್ರೆ ಎಲ್ಲರೂ ಈ ವೇದಿಕೆ ಮೇಲೆ ಇರುವಂಥ ಎಲ್ಲರೂ ಆಮೇಲೆ ಮಿತ್ರರವರೇ ವೇದಿಕೆ ಮುಂಭಾಗ ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರೇ ನನಗೆ ಲಾಸ್ಟ್ ಎಲೆಕ್ಷನ್ ಸುಮಾರು ಅರವತ್ತೆಂಟು ಸಾವಿರ ಮತಗಳಿಂದ ಹಾಕಿದ್ರ ಆ ವಿಶ್ವಾಸವನ್ನು ಮುಂದಿನ ದಿನಗಳನ್ನ ಉಳಿಸ್ಕೊಂಡು ಹೋಗ್ಬೇಕು ನಿಮಗೆ ಅರವತ್ತೆಂಟು ಸಾವಿರ ಓಟ್ಗಳಾಗಿದ್ದಾಗ ಫಸ್ಟ್ ಒಂದನೇದಾಗಿ ನಿಮಗೆ ಮೊದಲ ಇವತ್ತು ಇಲ್ಲಿ ಬಂದಿರುವ ಉದ್ದೇಶ ಏನಂದರೆ ಈ ಹಿಂದೆ ಆಗಿರುವಂಥ ತಪ್ಪುಗಳನ್ನು ಸರಿಪಡಿಸ್ಕೊಂಡು ನಮ್ಮ ಕೊತ್ತೂರು ಮಂಜನವರ ಆಶೀರ್ವಾದದೊಂದಿಗೆ ಮತ್ತು ಸಪೋರ್ಟ್ನೊಂದಿಗೆ ಮುಂದೆ ಪಕ್ಷವನ್ನು ಬಲಪಡಿಸೋಕ್ಕೆ ನಾವು ಬಂದಿದ್ದೀವಿ ನಾವು ಪಕ್ಷವನ್ನು ಬಲಪಡಿಸಬೇಕಾದರೆ ನಿಮ್ಮ ಸಲಹೆಗಳು ಬೇಕಾಗುತ್ತೆ ಎಲ್ಲನೂ ನಮಗೆ ಗೊತ್ತಾಗಲ್ಲ ಯಾಕಂದರೆ ಲೋಕಲಲ್ಲಿ ನಿಮ್ಮ ಸಲಹೆಗಳನ್ನು ಪಡೆದು ನಾವು ಅದನ್ನು ನಾವು ವಿಶ್ವಾಸಕ್ಕೆ ತಗೊಂಡು ಮುಂದೆ ಪಕ್ಷವನ್ನು ಬೆಳೆಸೋಕೆ ಬೆಳೆಸ್ಬೇಕಾದ್ರೆ ಬೆಳೆಸಿದ್ರೆ ನಮಗೆ ಆವಾಗ ಹೋಗುತ್ತೆ ಇಲ್ಲ ನಿಮ್ಮ ಸಲಹೆಗಳನ್ನು ತಗೊಳ್ತೀರ ನಾವು ಏಕಾಏಕಿ ನಮ್ಮ ನಮ್ಮಷ್ಟಕ್ಕೆ ನಾವೇ ಏನೋ ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡ್ರೆ ಅದು ಪ್ರಾಬ್ಲಮ್ ಆಗುತ್ತೆ ಅಂತೇಳ್ಬಿಟ್ಟು ನಿಮ್ಮ ಗ್ರಾಮ ಮಟ್ಟದಲ್ಲಿ ಈಗ ಪಂಚಾಯತ್ ಮಟ್ಟದಲ್ಲಿ ಎಷ್ಟು ಗ್ರಾಮ ಮಟ್ಟದಲ್ಲಾಗಲಿ ಇಲ್ಲ ಭೂತ್ ಮಟ್ಟದಲ್ಲಾಗಲಿ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ ಈಗ ಪಂಚಾಯತ್ ಮಟ್ಟದಲ್ಲಿ ನಮ್ಮ ಹಿರಿಯರೆಲ್ಲ ಮುಖಂಡರೆಲ್ಲ ಪ್ಲ್ಯಾನ್ ಮಾಡಿದ್ದಾರೆ ನಿಮ್ಮ ಸಲಹೆಗಳನ್ನು ನಾವು ತಗೊಂಡು ಪಕ್ಷವನ್ನು ಮುನ್ನಡೆಸಬೇಕಂತ ಅಲ್ಲಿಬಿಟ್ಟು ಬಂದಿದ್ದೀವಿ ಮುಂದೆ ನಮಗೆ ಈಗ ಎಂ ಪಿ ಎಲೆಕ್ಷನ್ ಇದೆ ನೆಕ್ಸ್ಟು ಜೆ ಜೆಡ್ ಪಿ ಆಂಡು ಟಿ ಪಿ ಎಸ್ ಎಲೆಕ್ಷನ್ ಬರ್ತಾ ಇದೆ ಈಗ ನಿಮ್ಮ ಬೂತ್ಗಳಲ್ಲಿ ಎಲ್ಲೆಲ್ಲಿ ಕಡಿಮೆ ಬಂದಿದೆಯೋ ಈ ಎಲೆಕ್ಷನಲ್ಲಿ ಅದನ್ನು ನೀವು ನಿಮ್ಗೆ ಗೊತ್ತಿರುತ್ತೆ ಎಲ್ಲೆಲ್ಲಿ ಕಡಿಮೆ ಬಂದಿದೆಯೋ ಈಗಾಗಲೇ ನಿಮಗೆ ಗೊತ್ತಿರುತ್ತೆ ಅದನ್ನು ಸರಿಪಡಿಸ್ಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ಈಗಿರುವ ಕಾರ್ಯಕರ್ತರನ್ನು ಕಾಪಾಡಿಕೊಂಡು ಇನ್ನೂ ಬರೋರು ಯಾರಾದರೂ ಇದ್ದರೆ ಅವ್ರನ್ನೂ ಕರೆಸ್ಕೊಂಡು ನೆಕ್ಸ್ಟ್ ಎಲೆಕ್ಷನ್ಗಳಲ್ಲಿ ಯಾವ ಬೂತಲ್ಲಿ ಕಡಿಮೆ ಬಂದಿದೆಯೋ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ಎಲೆಕ್ಷನ್ಗಳಲ್ಲಿ ಓಟ್ಗಳು ಜಾಸ್ತಿ ಬರಬೇಕಂತ ನೀವು ಈಗಲಿಂದಲೇ ಪಕ್ಷವನ್ನು ಸಂಘಟಿಸ್ ಸಂಘಟಿಸ್ಕೋಬೇಕು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೋಬೇಕು ಎಲ್ಲ ಕಮ್ಯುನಿಟಿಯವ್ರನ್ನ ಆಮೇಲೆ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರನ್ನು ನೆಕ್ಸ್ಟು ಎಲ್ಲಾದರೂ ಪಂಚಾಯತ್ಗೆ ಹೋದಾಗ ಬೇರೆ ಪಂಚಾಯತ್ಗಳಿಗೋದಾಗ ಮಹಿಳೆಯರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಳ್ಳಿ ಅದ ಈ ಈ ಸಂದರ್ಭದಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮಹಿಳಾ ಕಾಂಗ್ರೆಸ್ ಅವರನ್ನು ಸ್ವಲ್ಪ ಕಾರ್ಯಕರ್ತರನ್ನು ಸ್ವಲ್ಪ ವಿಶ್ವಾಸಕ್ಕೆ ತಗೊಂಡು ಮುಂದೆ ಹೋಗೋಣ ಈಗ ನೆಕ್ಸ್ಟು ಈಗ ನಾನು ನಮ್ಮ ಮಂಜನ್ನ ಅವರ ಡೈರೆಕ್ಷನ್ ಏನು ಕೊಡ್ತಾರೆ ಆ ಡೈರೆಕ್ಷನ್ ಮೇಲೆ ಹೋಗ್ತಾ ಇದ್ದೀನಿ ನನಗೆಲ್ಲೂ ಸಪೋರ್ಟ್ ಸಿಗ್ತಾ ಇದೆ ಸರ್ಕಾರದಲ್ಲಿ ಎಲ್ಲ ರೀತಿಯೂ ನನಗೆ ಆಗಲಿ ಡೆಪ್ಟಿ ಸಿ ಎಂ ಹತ್ರ ಆಗಲಿ ಎಲ್ಲ ಹತ್ರ ಆಗಲಿ ಯಾವುದೇ ಕೆಲಸಗಳಿದ್ರೂ ನಾನು ಕರ್ಕೊಂಡೋಗಿ ಎಲ್ಲ ಪರಿಚಯ ಮಾಡಿ ಎಲ್ಲ ಕೆಲಸಗಳು ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ ಆದರೆ ನನಗೆ ದೊಡ್ಡ ದೊಡ್ಡ ಕೆಲಸಗಳು ಮಾಡೋಕ್ಕಾಗಲಿಲ್ಲ ಅಂತಂದ್ರೂ ಯಾಕಂದರೆ ನಮಗೆ ನಾವು ಎಮ್ ಎಲ್ ಎ ಅಲ್ಲ ಒಂದು ಚಿಕ್ಕ ಚಿಕ್ಕ ಕೆಲಸಗಳು ಮಾಡ್ಬೋದು ಆ ಚಿಕ್ಕ ಕೆಲಸಗಳು ಮಾಡಬೇಕಾದ್ರೆ ನೀವು ನಮಗೆ ಅವೈಲೇಬಲ್ ಸಿಗಲ್ಲ ಅಂತ ನೀವು ನಿಮ್ಮಲ್ಲಿ ತಿಂಕಿರ್ಬೋದು ಅದಕ್ಕೋಸ್ಕರ ನಮ್ಮ ಅಧ್ಯಕ್ಷರು ಮತ್ತು ಮುಖಂಡರೆಲ್ಲ ಸೇರಿಕೊಂಡು ಒಂದು ಆಫೀಸನ್ನು ಗುರ್ತು ಮಾಡಿದ್ದಾರೆ ಇಲ್ಲಿ ನಮ್ಮ ಬಾಲಾಜಿ ಭವನ ಹಿಂದುಗಡೆ ಒಂದು ಆಫೀಸನ್ನು ನಿನ್ನೆ ಈ ಒಂದು ಒಂದು ತಿಂಗಳಿಂದ ಹುಡುಕಿ ಈಗ ಒಂದು ನಿನ್ನೆ ಅಂತ ಫೈನಲ್ ಮಾಡಿದ್ದಾರೆ ನಿನ್ನೆ ಕಾಂಗ್ರೆಸ್ ಕಚೇರಿ ಒಂದು ನಮ್ಮ ತಾಲೂಕು ಕಾಂಗ್ರೆಸ್ ಕಚೇರಿ ಮಾಡಲು ಒಂದು ಮನೆಯನ್ನ ಗುರ್ತು ಮಾಡಿದ್ದಾರೆ ಅದು ಮುಂದಿನ ದಿನಗಳಲ್ಲಿ ನಮ್ಮ ಮಿನಿಸ್ಟರ್ ಡೇಟು ನಮ್ಮ ಕೊಟ್ಟೂರು ಮನೆಯವರ ಡೇಟು ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಅನುಕೂಲವಾಗುವಂತ ಡೇಟ್ ಯಾವುದಾದ್ರು ಒಂದು ಡೇಟನ್ನು ನಿಗದಿಪಡಿಸಿ ಒಂದು ಕಾಂಗ್ರೆಸ್ ಕಾರ್ಯಕರ್ತರ ಸಭೆ ಮಾಡಿ ಒಂದು ಆಫೀಸ್ ಮಾಡಲು ಎಲ್ಲ ನಮ್ಮ ಮುಖಂಡರು ತೀರ್ಮಾನ ತಗೊಂಡಿದ್ದಾರೆ ಇನ್ನೂ ಡೇಟ್ ನಿರ್ಧಾರ ಮಾಡಿಲ್ಲ ಅದು ಮುಂದಿನ ದಿನಗಳಲ್ಲಿ ಎಲ್ಲ ನಮ್ಮ ಮುಖಂಡರೆಲ್ಲ ಸೇರಿಕೊಂಡು ಅಲ್ಲಿ ನಿರ್ಧಾರ ಮಾಡ್ತಾರೆ ಅಲ್ಲಿ ನಾವು ಕಾಂಗ್ರೆಸ್ ಆಫೀಸ್ ಮಾಡ್ತೀವಿ ಆ ಕಾಂಗ್ರೆಸ್ ಆಫೀಸಲ್ಲಿ ಈಗ ಇವ್ರು ಹೇಳಿದ್ರು ಒಂದು ಏನೋ ಒಂದು ನಮ್ಮದು ಅಮೌಂಟ್ ಬರ್ತಾ ಇಲ್ಲ ಅಂತ ಹೇಳಿದ್ರು ಅಂಥ ಚಿಕ್ಕ ಚಿಕ್ಕ ಪ್ರಾಬ್ಲಮ್ ನಮ್ಮ ಗ್ಯಾರಂಟಿಗಳಿದೆ ನಮ್ಮ ಗ್ಯಾರಂಟಿಗಳನ್ನ ನೀವು ಮುಂದೆ ಇಟ್ಕೊಂಡು ಪಕ್ಷವನ್ನು ಬಲಪಡಿಸಬೇಕಾದ್ರೆ ಕೆಲವು ಸಣ್ಣ ಸಣ್ಣ ಸಮಸ್ಯೆಗಳು ಅವ್ರು ಹೇಳ್ದಂಗೆ ಬರ್ತಾ ಇರ್ಬೋದು ಅದನ್ನು ಸರಿಪಡಿಸಲು ಈ ಅಕಸ್ಮಾತ್ ನಿಮ್ಗೆ ನಾಲೆಡ್ಜ್ ಇಲ್ಲ ಅಂತಂದ್ರು ಅದಕ್ಕಿಂತ ಹುಡುಗರನ್ನ ನಾವು ಆಫೀಸ್ ಸ್ಟಾಪನ್ನು ಇಡಕ್ಕೆ ಆ ಆಫೀಸಲ್ಲಿ ಆ ಆಫೀಸ್ ಸ್ಟಾಪನ್ನು ಇಡೋಕ್ಕೆ ನಾವು ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಮುಖಂಡರು ಎಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ ಅದನ್ನು ಆ ರೂಪ್ರೇಷೆಗಳನ್ನ ಎಲ್ಲ ಮುಖಂಡರು ಪ್ಲ್ಯಾನ್ ಮಾಡಿಕೊಂಡು ಅದು ಪೋದ್ಲಿ ಮಠದಲ್ಲಿ ಪ್ಲ್ಯಾನ್ ಮಾಡ್ತಾರ ಇಲ್ಲ ಆಫೀಸಲ್ಲೇ ಇಷ್ಟು ಜನ ಅಂತ ಇಲ್ಲಿಬಿಟ್ಟು ಸ್ಟಾಪು ಮಾಡ್ತಾರ ಅಂತ ಅದನ್ನು ಇನ್ನೂ ನನ್ನ ಹುಡುಗ ಬಂದಿಲ್ಲ ಅದು ಅವರ ನಿರ್ಧರಿಸ್ತಾರೆ ಮುಂದಿನ ತಿಂಗಳಲ್ಲಿ ನಿರ್ಧರಿಸ್ತಾರೆ ಅದೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಎಲ್ರಿಗೂ ಅವೈಲೇಬಲ್ ಆದಂಗೆ ಎಲ್ರಿಗೂ ಏನೇನು ಸಮಸ್ಯೆಗಳಿದ್ರು ನಮ್ಮ ತಾಲೂಕ್ ಕಚೇರಿಯಲ್ಲಿ ನಿಮ್ಮ ಸಮಸ್ಯೆಗಳು ಬಂದು ಅಲ್ಲಿ ಹೇಳ್ಬೋದು ಇಲ್ಲ ಲಿಖಿತವಾಗಿ ದೂರು ಕೊಡ್ಬೋದು ಏನಾದರೂ ಸಮಸ್ಯೆಗಳಿದ್ದೆ ಅದು ನಮ್ಮ ನಮ್ಮ ಸ್ಟಾಫ್ ಮುಖಾಂತರ ಅದನ್ನು ನಿಮಗೆ ಕ್ಲಿಯರ್ ಮಾಡ್ಕೊಳ್ಳೋಕ್ಕೂ ನಾವು ಎಲ್ಲ ಸ್ಟಾಫ್ಗೆ ಆಫೀಸವ್ರಿಗೆ ನಮ್ಮ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ರೂ ನಾವೇ ಖುದ್ದು ಈಗ ಆಲ್ರೆಡಿ ಫೋನ್ಗಳು ಮಾಡಿ ಹೇಳ್ತಾ ಇದ್ದೀವಿ ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡಿದ್ದೀವಿ ಎಲ್ಲ ಟ್ರಾನ್ಸ್ಫರ್ಸು ಅದು ಇದು ನಮಗೆ ಸ್ವಲ್ಪ ಅವಕಾಶ ಕೊಟ್ಟಿದ್ದಾರೆ ಎಲ್ಲ ಟ್ರಾನ್ಸ್ಫರ್ಸ್ಗೂ ನಮಗೆ ಅನುಕೂಲವಾದಂಗೆ ನಮಗೆ ಅಲ್ಲ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಸಮಾಜಕ್ಕೆ ಚೆನ್ನಾಗಿ ಕೆಲಸ ಮಾಡೋರಿಗೆ ಅಂಥವ್ ಅಂಥವ್ರನ್ನ ಸ್ಟಾಫ್ನ ತಗೊಂಡು ಕೆಲಸ ಮಾಡಲಿ ಅನ್ನೋ ಉದ್ದೇಶದಿಂದ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ ಅದನ್ನೆಲ್ಲ ನಾವು ಯಾರಾದರೂ ಅಕಸ್ಮಾತು ಕಾರ್ಯಕರ್ತಕ್ಕೆ ಸ್ಪಂದಿಸ್ಲಿಲ್ಲ ಅಂತಂದರೆ ಅಂಥವ್ರನ್ನ ತೆಗೆದು ರೆಕ್ಟಿಫೈ ಮಾಡ್ತಾ ಇದೀವಿ ಸ್ವಲ್ಪ ಸ್ವಲ್ಪ ನಾವು ಮಾಡಿದ್ದೀವಿ ಇನ್ನೂ ಸ್ವಲ್ಪ ಮಾಡೋದಿದೆ ಒಂದೇ ಸಲ ನಾವು ಮಾಡಕ್ ಆಗ್ಲಿಲ್ಲ ಅಂತಂದ್ರು ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತೀವಿ ಸಮಸ್ಯೆಗಳಿದ್ರು ನೇರವಾಗಿ ಮಾತಾಡಬಹುದು ಮನೆ ಪ್ಲಾನ್ ಮಾಡ್ಕೊಂಡಿದ್ದೀನಿ ನಮ್ಮ ಅವರು ಒಂದು ಜಾಗವನ್ನು ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ ಈ ವರ್ಷದಲ್ಲೇ ಏನಿಲ್ಲ ಇಲ್ಲೇ ನಾನು ಇರ್ತೀನಿ ಎಲ್ಲೂ ಹೋಗಲ್ಲ ನಿಮ್ಗೆ ಈಗ ಸದ್ಯಕ್ಕೆ ನನಗೆ ಇಲ್ಲಿ ಮನೆಯಲ್ಲದೆ ಇದ್ದಕ್ಕೋಸ್ಕರ ಆಫೀಸ್ ತಾಲೂಕು ಕಚೇರಿನ ಇರ್ತೀವಿ ನಮ್ಮೆಲ್ಲ ಮುಖಂಡರು ಇರ್ತಾರೆ ನಾನು ಇರ್ತೀನಿ ನಾನು ನೀವು ಡೈರೆಕ್ಟಾಗಿ ಫೋನಲ್ಲಿ ಮಾತಾಡ್ಬೋದು ಪಕ್ಷವನ್ನು ಇನ್ನೂ ನಿಮ್ಮ ಡೈರೆಕ್ಷನಲ್ಲಿ ನಾನು ಸಂಘಟನೆ ಮಾಡೋಕ್ಕೆ ನಾನು ತಯಾರಿದ್ದೀನಿ ಮುಂದಿನ ದಿನಗಳಲ್ಲೂ ವಿಲೇಜ್ ಮಟ್ಟದಲ್ಲಿ ಹೋಗೋಕ್ಕೂ ತಯಾರಿದ್ದೀನಿ ಏನೇನು ತಪ್ಪುಗಳಾಗಿದೆಯೋ ಅದನ್ನು ಸರ್ವ್ ಮಾಡಿಸ್ ಮಾಡಿಸ್ಕೊಂಡು ನಿಮ್ಮ ಎಲ್ಲರ ಆಶೀರ್ವಾದದೊಂದಿಗೆ ನಿಮ್ಮೆಲ್ಲರ ಸಪೋರ್ಟ್ದೊಂದಿಗೆ ನಾನು ಮುಂದೆ ಪಕ್ಷವನ್ನು ಬಲಪಡಿಸಿ ನಮ್ಮ ಎಂ ಪಿ ಎಲೆಕ್ಷನ್ಗೂ ಆಮೇಲೆ ತಾಲೂಕ್ ಪಂಚಾಯತ್ಗೂ ನಮ್ಮ ಅಭ್ಯರ್ಥಿಗಳನ್ನು ಗೆಲ್ಲಿಸಿಕೊಡಕ್ಕೂ ಮುಂದಿನ ದಿನಗಳಲ್ಲೂ ನಾನು ಇಲ್ಲಿ ಎಮ್ ಎಲ್ ಎ ಆಗೋ ಪಕ್ಷವನ್ನು ಬಲಪಡಿಸಬೇಕಾಗಿ ನಮ್ಮ ಎಂ ಪಿ ಎಲೆಕ್ಷನ್ಗೂ ಆಮೇಲೆ ತಾಲೂಕ್ ಪಂಚಾಯತ್ ನಮ್ಮ ಅಭ್ಯರ್ಥಿಗಳನ್ನು ಗಳಿಸ್ಕೊಡಕ್ಕು ಮುಂದಿನ ದಿನಗಳಲ್ಲೂ ನಾನು ಇಲ್ಲಿ ಎಮ್ ಎಲ್ ಎ ಆಗಕ್ಕೂ ಪಕ್ಷವನ್ನು ಬಲಪಡಿಸಬೇಕಾಗಿ